ನಮಸ್ಕಾರ ರೈತ ಬಾಂಧವರೇ, ನಮ್ಮ ಹೆಸರು ಬ್ರಹ್ಮಯ್ಯ ನಾಯ್ಡು ಅಂತೇಳಿ. ನಮ್ಮದು ಬಳ್ಳಾರಿ ಜಿಲ್ಲೆ, ಕರ್ನಾಟಕ. ನಾವು ಮಾತೃಭೂಮಿ ಸ್ಪೈಸಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳ್ಬಿಟ್ಟು ಈ ಒಣಮೆಣಸಿನಕಾಯಿ ಖರೀದಿದಾರರು, ಹಾಗೆ ಕಾಂಟ್ರಾಕ್ಟ್ ಫಾರ್ಮಿಂಗ್ ಅಂತ ಹೇಳ್ಬಿಟ್ಟು ಬಳ್ಳಾರಿ, ರಾಯಚೂರು ಮತ್ತು ಆಂಧ್ರ, ತೆಲಂಗಾಣದಲ್ಲೆಲ್ಲ ರೈತರ ಜೊತೆಗೆ ಒಡಂಬಡಿಕೆ ಮಾಡ್ಕೊಂಡು ಒಪ್ಪಂದದ ಮೇರೆಗೆ ವ್ಯವಸಾಯವನ್ನು ಮಾಡಿಸೋ ಒಂದು ಜವಾಬ್ದಾರಿಯನ್ನು ತಗೊಂಡು ಮಾಡ್ತಾ ಇದ್ದೀವಿ. ಸೊ ನಾವು ಹೀಗೆ ಇದರಲ್ಲಿ ಕಾಂಟ್ರಾಕ್ಟ್ ಫಾರ್ಮಿಂಗಲ್ಲಿ ಮಾಡಬೇಕಾದ್ರೆ ನಮ್ಮ ಭಾಗದಲ್ಲಿ ರೈತರು ಭಾಳಷ್ಟು ಕ್ರಿಮಿನಾಶಕಗಳು ಮತ್ತು ಗೊಬ್ಬರಗಳನ್ನೆಲ್ಲ ಯೂಸ್ ಮಾಡಿ ಅದರಲ್ಲಿರೋ ಒಂದು ವಿಷಾಂಶ ಮೆಣಸಿನಕಾಯಲ್ಲಿ ಉಳಿದಿದ್ದಕ್ಕೆ ನಮ್ಮ ಕಂಪ್ನಿಗಳಿಗೆ ನಾವು ಯಾವ ಸಪ್ಲೈ ಮಾಡ್ತಾ ಇದ್ದೀವೋ ಆ ಕಂಪ್ನಿಗಳಿಗೂ ಈ ಮೆಣಸಿನಕಾಯಿ ವಿದೇಶಕ್ಕೆಲ್ಲ ಹೋಗಿ ಅಲ್ಲಿಂದ ರಿಜೆಕ್ಟ್ ಆಗಿ ಬರ್ತಾ ಇದ್ವು. ಸೊ ಈ ಒಂದು ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ರು ಕಂಪ್ನಿಯವರು, ನೀವು ರೈತರು ಸಾವಯವ ಕೃಷಿ ಬಗ್ಗೆ ಎಲ್ಲ ತಿಳುವಳಿಕೆ ಕೊಡ್ರಿ ನಿಮ್ಮ ರೈತರಿಗೆ, ಆಮೇಲೆ ಇದ್ರ ಬಗ್ಗೆ ಎಲ್ಲ ಜಾಸ್ತಿ ನೀವು ಒತ್ತು ಕೊಟ್ಟು ಅವ್ರಿಗೆ ಈ ಕೆಮಿಕಲ್ಲು ಮತ್ತು ಫರ್ಟಿಲೈಸರ್ ಎಲ್ಲ ಯೂಸ್ ಮಾಡೋದು ಕಡಿಮೆ ಮಾಡ್ರಿ ಅಂತ ಹೇಳ್ತಾ ಇದ್ರು. ಸೊ ಇದರಲ್ಲಿ ನಾವು ಒಂದು ಪ್ರಯತ್ನ ಮಾಡಿದಾಗ ಬೇವಿನ ಹಿಂಡಿ ಅನ್ನೋದು ಭಾಳ ಒಂದು ಉತ್ತಮವಾದ ಒಂದು ಆಲ್ಟರ್ನೇಟಿವ್ ಇದು ಅನಿಸಿದೆ ನಮಗೆ. ಸೊ ನಾವು ಬೇರೆ ಫ್ಯಾಕ್ಟ್ರಿ ಕಡೆಯಿಂದ ಬೇವಿನ ಹಿಂಡಿ ತರಿಸಿ ಅದನ್ನು ನಮ್ಮ ರೈತರಿಗೆಲ್ಲ ಕೊಡ್ತಾ ಇದ್ವಿ. ಈ ಬೇವಿನ ಹಿಂಡಿಯಲ್ಲಿ ನಾವು ತರಿಸಿ ಕೊಟ್ಟರು ಕೂಡ ಅದರಲ್ಲಿ ಏನಾಗ್ತಾ ಇತ್ತು ಅಂದರೆ, ಅದರಲ್ಲಿ ಆಯಿಲ್ ತೆಗೆದು ಬೈ ಪ್ರಾಡಕ್ಟ್ ಬಂದು ಆ ಬೇವಿನ ಹಿಂಡಿ ರೈತರಿಗೆ ಕೊಡ್ತಾ ಇದ್ರು. ಬಟ್ ಅದು ಅಷ್ಟು ಎಫೆಕ್ಟಿವ್ ಅನಿಸ್ತಾ ಇಲ್ಲ. ನಾವು ಒಂದು 2-3 ವರ್ಷ ನೋಡಿ ನಾವಾಗಿ ನಮ್ಮ ಇಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಒಂದಿಷ್ಟು ಹಳ್ಳಿಗಳೆಲ್ಲ ಈ ಬೇವಿನ ಬೀಜ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಅವರು ಅಲ್ಲಿಂದ ಹೈದರಾಬಾದು ಮತ್ತು ಗುಜರಾತು ಇಂಥ ಕಡೆ ಎಲ್ಲ ಬೇವಿನ ಬೀಜ ಎಲ್ಲ ಸಾಗಾಟ ಮಾಡ್ತಾಯಿದ್ರು. ಸೊ ನಾವು ಅವ್ರ ಹತ್ರ ಹೋಗಿ ಆ ಬೇವಿನ ಬೀಜನ ಖರೀದಿ ಮಾಡಿ ನಮ್ಮ ಜೋಳ, ಗೋಧಿ ಯಾವ ಥರ ಹಿಟ್ಟಿಗೆ ಇದು ಗಿರಣಿಗೆ ಹಾಕಿ ಹಿಟ್ಟು ತೆಗೆದು ಯೂಸ್ ಮಾಡ್ತಾರೋ ಅದೇ ಥರ ನಾವು ಒಂದು ಸ್ಮಾಲ್ ಯೂನಿಟ್ ಮಾಡ್ಕೊಂಡು ಅದರಲ್ಲಿ ನಿಮಗೆ ಬೇವಿನ ಬೀಜದ್ದು ಆಯಿಲ್ ತೆಗಿಲಾರ್ದೆ ಪೌಡರ್ ಮಾಡಿ ಅದನ್ನು ಮಾತೃಭೂಮಿ ನೀಮ್ ಗೋಲ್ಡ್ ಅಂತೇಳಿ ಒಂದು ಪ್ರಾಡಕ್ಟ್ ಮಾಡಿ ರೈತರಿಗೆ ಕೊಡ್ತಾ ಇದ್ವಿ. ಈ ಬೇವಿನ ಹಿಂಡಿಯಲ್ಲಿ ನಾವು ಆ್ಯಸ್ it is ಹಂಗೆ ಕೊಡ್ತಾ ಇಲ್ಲ. ಇದು ಬಂದ್ಬಿಟ್ಟು ಟ್ರೈಕೋಡರ್ಮಾ ಮತ್ತು ಸುಡೋಮೆನಾಸ್ ಇವೆರಡನ್ನ ಮಿಕ್ಸ್ ಮಾಡಿ ಒಂದು ವಾರದ ಆದಮೇಲೆ ಅದನ್ನೆಲ್ಲ ಫಾರ್ಮೇಷನ್ ಆದ್ಮೇಲೆ ನಾವು ಅದನ್ನು ಪ್ಯಾಕ್ ಮಾಡಿ ರೈತರಿಗೆ ಪೂರೈಕೆ ಮಾಡ್ತಾ ಇದ್ವಿ. ಇದು ಬಂದು ನಮ್ಮ ಬ್ರ್ಯಾಂಡ್ ಬಂದು ಮಾತೃಭೂಮಿ ನೀಮ್ ಗೋಲ್ಡ್ ಅಂತ ಹೇಳ್ಬಿಟ್ಟು ಇದರಲ್ಲಿ 100% ಬೇವಿನ ಹಿಂಡಿನೇ ಇರುತ್ತೆ. ಇದರಲ್ಲಿ ನಾವು ಆಯಿಲ್ ಕಂಟೆಂಟು ಯಾವುದೇ ತರಹ ಎಕ್ಸ್ಟ್ರಾಕ್ಟ್ ಮಾಡೋದಿಲ್ಲ. ಇದರ ಜೊತೆಗೆ ನಿಮಗೆ ಯಾವುದೇ ಭಾಗದಲ್ಲಿ ಬೇವಿನ ಹಿಂಡಿ ಉಪಯೋಗ ಮಾಡಿದ್ರೆ ಯಾವುದೇ ಬೆಳೆಗೆ, ಮೆಣಸಿನ್ಕಾಯಿ ಆಗಲಿ, ಈ ಥರ ತೋಟಗಾರಿಕೆ ಬೆಳೆಗಳಿಗಾಗಲಿ ಎಲ್ಲದಕ್ಕೂ ಭೂಮಿಯಿಂದ ಬರೋ ಒಂದು 30-40% ರೋಗ ರುಜಿನ ಏನಾಗುತ್ತೆ ಅಂದರೆ ಇದು ಒಂದು ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ. ನೀವು ಯಾವುದೇ ಒಂದು ಡಿಸೀಸ್ಗೆ ಇದು ಪ್ರಿವೆನ್ಷನ್ ಆಗಿ ಅದನ್ನು ಕಂಟ್ರೋಲ್ ಮಾಡೋಕೆ ಒಂದು ಸಹಕಾರಿ ಆಗುತ್ತೆ. ಸೊ ಆ ಉದ್ದೇಶಕ್ಕೆ ಇದು ಮಲ್ಟಿ ಕ್ರಾಪ್ಗೆ ಯೂಸ್ ಮಾಡ್ಬೋದು. ಸೊ ಈ ಬೇವಿನ ಹಿಂಡಿ ಮಿನಿಮಮ್ ನಮ್ಮ ಕಡೆಯಿಂದ ತಗೋಬೇಕಾದ್ರೂ ಕೂಡ 10 ಟನ್ ಮಿನಿಮಮ್ ಆರ್ಡರ್ ಕೊಡಬೇಕಾಗತ್ತೆ. ಸೊ ನಿಮ್ಮ ಕರ್ನಾಟಕದಲ್ಲಿ ಯಾವುದೇ ಮೂಲೆಗೆ ಬೇಕಾದರೂ ಕೂಡ ನಾವು ಇದನ್ನು ತಲುಪಿಸೋ ಜವಾಬ್ದಾರಿ ತಗೊಂತೀವಿ. ಎಕ್ಸ್ ಗೊಡೌನ್ ರೇಟ್ ಬಂದ್ಬಿಟ್ಟು ನಿಮಗೆ ಈ ಇವತ್ತಿನ ಮಾರ್ಕೆಟ್ಗೆ 2600 ರೂಪಾಯಿ ಒಂದು ಕ್ವಿಂಟಲ್ಗೆ ರೇಟ್ ಇದೆ. ಪ್ಲಸ್ಸು ಟ್ರಾನ್ಸ್ಪೋರ್ಟೇಷನ್ ಇಲ್ಲಿಂದ ನಿಮ್ಮ ಯಾವ ಯಾವ ಊರಿಗೆ ಬೇಕೋ ಅಲ್ಲಿ ಎಷ್ಟು ದೂರ ಆಗುತ್ತೋ ಅದರ ಮೇಲೆ ಟ್ರಾನ್ಸ್ಪೋರ್ಟೇಷನ್ ಡಿಪೆಂಡ್ ಆಗುತ್ತೆ. ಇಷ್ಟು ಮಾಹಿತಿ ನಿಮಗೆಲ್ಲ ಹಂಚೋಕ್ಕೆ ನಾವು ಇಷ್ಟಪಡ್ತೀವಿ.